ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. D R D O Project Vishnu hypersonic missile E T L D H C M ಭಾರತದ ಸ್ಟ್ರಾಟಜಿಕ್ ಸ್ಟ್ರೈಕ್ ಸಾಮರ್ಥ್ಯವನ್ನು ಬಲಪಡಿಸಲು ಸಜ್ಜಾಗಿದೆ. ಭಾರತ ತನ್ನ ರಕ್ಷಣಾ ಪಡೆಗಳ ಸಾಮರ್ಥ್ಯವನ್ನು ವೃದ್ಧಿಸಲು ಮಹತ್ವದ ಹೆಜ್ಜೆ ಇಟ್ಟಿದೆ. ದೇಶೀಯ ತಂತ್ರಜ್ಞಾನದ ಮೂಲಕ ಅಭಿವೃದ್ಧಿಪಡಿಸುತ್ತಿರುವ ಅತ್ಯಾಧುನಿಕ hypersonic missile Extended Trajectory Long Duration Hypersonic Cruise Missile Defence Research and Development Organisation D R D O ಅಭಿವೃದ್ಧಿಪಡಿಸುತ್ತಿದೆ. ಈ ಮಹತ್ವದ ಯೋಜನೆಗೆ ಪ್ರಾಜೆಕ್ಟ್ ವಿಷ್ಣು ಎಂಬ ಕೋಡ್ ನೇಮ್ ಕೂಡ ನೀಡಲಾಗಿದೆ. E T L D H C M missile Mach ಎಂಟು ವೇಗ, ಅಂದರೆ ಹನ್ನೊಂದು ಸಾವಿರ ಕಿಲೋಮೀಟರ್ ಪ್ರತಿ ಗಂಟೆಗೆ ಸಾಧಿಸಲು ಸಾಮರ್ಥ್ಯ ಹೊಂದಿದ್ದು, ನಿಖರವಾದ ದಾಳಿ ನಡೆಸಲು ಬಳಸಲಾಗುತ್ತದೆ. ಭಾರತಕ್ಕೆ ಪಾಕಿಸ್ತಾನ ಮಾತ್ರವಲ್ಲದೆ ಚೀನಾದೊಳಗೂ ಆಳವಾದ ತೀವ್ರತರವಾದ ದಾಳಿಗಳನ್ನು ನಡೆಸುವ ಸಾಮರ್ಥ್ಯ ನೀಡುತ್ತದೆ. ಈಗಾಗಲೇ ಹೈಪರ್ಸಾನಿಕ್ ತಂತ್ರಜ್ಞಾನ ಹೊಂದಿರುವ ರಾಷ್ಟ್ರಗಳಾದ ಅಮೆರಿಕ, ರಷ್ಯಾ ಮತ್ತು ಚೀನಾ ಈ ಪಟ್ಟಿಗೆ ಭಾರತ ಕೂಡ ಸೇರುವತ್ತ ಹೆಜ್ಜೆ ಇಟ್ಟಿದೆ. ಈ ಮಿಸೈಲ್ ಅನ್ನು ಸಾವಿರ ಕೆಜಿಯಿಂದ ಎರಡು ಸಾವಿರ ಕೆಜಿ ತೂಕದ ಪರಮಾಣು ಅಥವಾ ಸಾಂಪ್ರದಾಯಿಕ ವಾರ್ ಹೆಡ್ಗಳನ್ನು ಸಾಗಿಸಲು ವಿನ್ಯಾಸಗೊಳಿಸಲಾಗಿದೆ. ಇದರ ವ್ಯಾಪ್ತಿ ಸುಮಾರು ಸಾವಿರದ ಐನೂರು ಕಿಲೋಮೀಟರ್ಗಳವರೆಗೆ ಇರಬಹುದು. E T L D H C M ಮಿಸೈಲ್ಗೆ ಅತ್ಯಾಧುನಿಕ ಸ್ಕ್ರಾಮ್ ಜೆಟ್ ಎಂಜಿನ್ ಅನ್ನು ಅಳವಡಿಸಲಾಗಿದೆ. ಈ ಇಂಜಿನ್ ಇಂಧನ ದಹನಕ್ಕಾಗಿ ವಾತಾವರಣದ ಆಮ್ಲಜನಕವನ್ನೇ ಬಳಸುತ್ತದೆ. ಇದರಿಂದಾಗಿ ಇದು ದೀರ್ಘಕಾಲದವರೆಗೆ ಹೈಪರ್ಸಾನಿಕ್ ವೇಗವನ್ನು ಉಳಿಸಿಕೊಳ್ಳುತ್ತದೆ. DRDO ಈಗಾಗಲೇ ಈ ಇಂಜಿನ್ ಅನ್ನು ಸಾವಿರ ಸೆಕೆಂಡ್ಗಳ ಕಾಲ ಗ್ರೌಂಡ್ ಟೆಸ್ಟ್ ಅನ್ನು ಯಶಸ್ವಿಯಾಗಿ ನಡೆಸಿದೆ. ಮಿಸೈಲ್ ಅನ್ನು ಕಡಿಮೆ ಎತ್ತರದಲ್ಲಿ ಹಾರಿಸಲು ಸಾಧ್ಯವಿದ್ದು, ಮಧ್ಯಂತರದಲ್ಲಿ ದಿಕ್ಕು ಬದಲಾಯಿಸುವ ಶಕ್ತಿಯು ಕೂಡ. ಇದು ಎರಡು ಸಾವಿರ ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಕೂಡ ತಡೆದುಕೊಳ್ಳಬಲ್ಲ ಹೀಟ್ ರೆಸಿಸ್ಟೆಂಟ್ ಹಾಗೂ ಆಕ್ಸಿಡೇಷನ್ ರೆಸಿಸ್ಟೆಂಟ್ ಮೆಟೀರಿಯಲ್ಗಳಿಂದ ನಿರ್ಮಿಸಲಾಗಿದೆ. ಭೂ ಆಧಾರಿತ ಉಡಾವಣಾ ಯಂತ್ರಗಳು, ವಿಮಾನಗಳು ಹಾಗೂ ಯುದ್ಧ ನೌಕೆಗಳ ಮೂಲಕ ಈ ಕ್ಷಿಪಣಿಯನ್ನು ಉಡಾಯಿಸಬಹುದಾಗಿದೆ. ಪ್ರತಿಬಂಧವನ್ನು ತಪ್ಪಿಸುವ ಸಾಮರ್ಥ್ಯದಿಂದಾಗಿ ಇದು ರಡಾರ್ ಸ್ಥಾಪನೆಗಳು ಮತ್ತು ಇತರ ಮಿಲಿಟರಿ ಮೂಲಸೌಕರ್ಯಗಳ ಸೇರಿದಂತೆ ಶತ್ರುವಿನ ಕಾರ್ಯತಂತ್ರದ ಸ್ಥಳಗಳ ಮೇಲೆ ನಿಖರ ದಾಳಿ ನಡೆಸಲು ಇದು ಸಮರ್ಥವಾಗಿದೆ. ಈ ಹೊಸ ಮಿಸೈಲ್ ಯೋಜನೆಯೊಂದಿಗೆ ಭಾರತ ತನ್ನ ಎರಡನೇ ಹೈಪರ್ಸಾನಿಕ್ ಯೋಜನೆಯನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸುತ್ತಿದೆ. ಈ ಹೈಪರ್ಸಾನಿಕ್ ಮಿಸೈಲ್ನ ಪ್ರಮುಖ ವೈಶಿಷ್ಟ್ಯಗಳು: ಇದು hypersonic glide vehicle based missile ಆಗಿದೆ. ಸ್ಪೀಡ್ ಮ್ಯಾಕ್ ಐದರಿಂದ ಹತ್ತರವರೆಗೆ, ಅಂದರೆ ಕನಿಷ್ಠ ಆರು ಸಾವಿರದ ನೂರರಿಂದ ಗರಿಷ್ಠ ಹನ್ನೆರಡು ಸಾವಿರದ ಮುನ್ನೂರು ಕಿಲೋಮೀಟರ್ ಗಂಟೆಯವರೆಗೂ ತಲುಪುತ್ತದೆ.
ರೇಂಜ್ ಸಾವಿರದ ಐನೂರರಿಂದ ಎರಡು ಸಾವಿರ ಕಿಲೋಮೀಟರ್ ರೇಂಜ್ ಕೂಡ ಹೊಂದಿದೆ. ವಾರ್ ಹೆಡ್ ನ್ಯೂಕ್ಲಿಯರ್ ಅಥವಾ ಕನ್ವೆನ್ಷನಲ್ ವಾರ್ಹೆಡ್ ಅನ್ನು ಇದಕ್ಕೆ ಅಳವಡಿಸಬಹುದಾಗಿದೆ. ಲಾಂಚ್ ಪ್ಲಾಟ್ಫಾರ್ಮ್ ಇದನ್ನು ಬ್ಯಾಲಿಸ್ಟಿಕ್ ಮಿಸೈಲ್ ಪ್ಲಾಟ್ಫಾರ್ಮ್ ಅಗ್ನಿ ಕ್ಷಿಪಣಿಗಳ ಸರಣಿಯಂತೆ ಬಳಸಬಹುದಾಗಿದೆ. Guidance system advanced inertial navigation system I N S plus Navi G P S corrections ಗಳು ಕೂಡ ಒಳಗೊಂಡಿದೆ. ಮೆನೋವರಬಿಲಿಟಿ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳಾದ ಥಾಡ್ ಥಾಡ್ ಮತ್ತು ಎಸ್ ಫೋರ್ ಹಂಡ್ರೆಡ್ಗಳ ಕಣ್ತಪ್ಪಿಸಿ ಶತ್ರುಗಳ ಮೇಲೆ ಸುಲಭವಾಗಿ ದಾಳಿ ಮಾಡಬಲ್ಲದು. ಇದರ propulsion first stage rocket booster ಆಗಿದ್ದು, second stage hypersonic glide vehicle ಆಗಿದೆ. Penetration capability missile defence shield ಅನ್ನು ಡಾಟ್ ಮಾಡುವುದಾಗಿದೆ. Stealth feature low radar cross section, unpredictable flight path ಆಗಿದೆ.
ಇದು ಪ್ರಾಜೆಕ್ಟ್ ವಿಷ್ಣು ಭಾರತವನ್ನು ಮುಂದಿನ ತಲೆಮಾರಿನ ಸ್ಟ್ರಾಟಜಿಕ್ ತಂತ್ರಜ್ಞಾನದತ್ತ ಕೊಂಡೊಯ್ಯುವ ಹೆಜ್ಜೆಯಾಗಿದೆ.
ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defense News ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.